ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕೋರ್ಟ್ ತೀರ್ಪಿಗೂ ಮನ್ನಣೆ ಕೊಡದ ನಗರಸಭೆ ಅಧಿಕಾರಿಗಳು. ರಘುನಾಥ್. ನಗರಸಭೆಯ ವ್ಯಾಪ್ತಿಯ ಘನತ್ಯಾಜ್ಯ ಸಂಗ್ರಹಣೆ ಮಾಡಲು ಬೂಂಕಾರ ಗ್ರಾಮ ಸರ್ವೆ ನಂಬರ್ 15/1 ಹಾಗೂ 16/1 ಸ್ವಂತ ಭೂಮಿಯನ್ನ ನಗರಸಭೆಗೆ 2004ರಲ್ಲಿ ಮಾರಾಟ ಮಾಡಲಾಗಿದೆ. ಆದರೆ ಬಾಕಿ ಹಣ ಕೊಟ್ಟಿಲ್ಲ ಎಂದು ರಘುನಾಥ್ ಗುರುನಾಥ್ ಕಾಂಬನೂರ ಅವರು ತಿಳಿಸಿದ್ದಾರೆ. ಅವರು ಪ್ರವಾಸಿ ಮಂದಿರದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ನಮ್ಮ ಭೂಮಿಯ ವಿಸ್ತೀರ್ಣ 9 ಎಕರೆ 3 ಗುಂಟೆ, ಒಟ್ಟು ಮೊತ್ತ ರು 1,02,82,277 ರೂಪಾಯಿ ಇದ್ದು, ಇದರಲ್ಲಿ 23,57,871 ರುಗಳು ಹಣ ಪಾವತಿಸಿದ್ದಾರೆ. ಇನ್ನು ಉಳಿದ ರು 79,24,406 ರೂಪಾಯಿ ಬಾಕಿ ಹಣ ಬರಬೇಕಾಗಿದೆ ಅಂತ ತಿಳಿಸಿದ್ರು. ಈ ಕುರಿತು ನಗರಸಭೆಯ ಅಧಿಕಾರಿಗಳಿಗೆ ಹಲವಾರು ಬಾರಿ ಬೇಡಿಕೊಂಡ್ರೂ ಸ್ಪಂದಿಸುತ್ತಿಲ್ಲ. ಅದರಂತೆ ಚಿತ್ತಾಪುರ ತಾಲೂಕಿನ ಜೆಎಂಎಫ್ಸಿ ನ್ಯಾಯಾಲಯದ ತೀರ್ಪು 2012 ಹಾಗೂ ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠದ ತೀರ್ಪು 2020ರಲ್ಲಿ ಕೊಟ್ಟಿರುವ ಪ್ರಕಾರ ನಮ್ಮ ಭೂಮಿಯ ಉಳಿದ ಹಣವನ್ನ ಪಾವತಿ ಮಾಡದೆ ನಗರಸಭೆ ಅಧಿಕಾರಿಗಳು ಬೇಜವಾಬ್ದಾರಿ ತೋರಿಸಿದ್ದಾರೆ ಅಂತ ದೂರಿದ್ದಾರೆ. ನ್ಯಾಯಾಲಯದ ತೀರ್ಪಿಗೂ ಮನ್ನಣೆ ಕೊಡದ ಅಧಿಕಾರಿಗಳ ಜೊತೆ ಕೋರ್ಟ್ ತೀರ್ಪು ಉಲ್ಲಂಘಿಸಿದ್ದಾರೆ. ಹಾಗೆ ಮುಂಬರುವ ದಿನಗಳಲ್ಲಿ ನ್ಯಾಯಾಲಯದಲ್ಲಿ ಮತ್ತೆ ಅರ್ಜಿ ಸಲ್ಲಿಸಿ ನಗರಸಭೆಯ ಆಸ್ತಿ ಜಪ್ತಿ ಮಾಡಿಸಲಾಗುವುದು ಅಂತ ತಿಳಿಸಿದರು. ಈ ವಿಷಯ ಕುರಿತು ಜಿಲ್ಲಾ ಯೋಜನಾ ನಿರ್ದೇಶಕರಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಗಮನಕ್ಕೆ ತರಲಾಗುವುದು ಅಂತ ತಿಳಿಸಿದರು. ವರದಿ ಯಲ್ಲಾಲಿಂಗ ಹೈಯಳಕರ, ನ್ಯೂಸ್ 26 ಕನ್ನಡ, Shahabad.
ಈಗ ನಾನು ರಘುನಾಥ್ ಕಡೆಯಿಂದ ನಮಸ್ಕಾರ. ನನಗೊಂದು ಪ್ರಾಬ್ಲಮ್ ಇತ್ತು Shahabad ನಗರದಿಂದ. ಅದಕ್ಕೋಸ್ಕರ ನಾನು ದಿನಪತ್ರಿಕೆದವರಿಗೆ ಒಂದು ಪ್ರೆಸ್ ಮೀಟಾಗೆ ಮನವಿ ಮಾಡಿ ಕರೆದಿರೋದು. ಇಲ್ಲಿ ನಾನು ಪ್ರೆಸ್ ಮೂಲಕ ಏನು ತಿಳಿಸ್ಬೇಕಂದ್ರೆ, ನಗರಸಭೆ Shahabad CMC commissioner ನಮ್ಮ ಕೋರ್ಟಿನ ಆದೇಶ ಆಗಿರುವ 80 ಲ್ಯಾಕ್ಸ್ ಬಾಕಿ ಹಣವನ್ನು ರಿಲೀಸ್ ಮಾಡಬೇಕಂತ 4 ವರ್ಷದಿಂದ ಪ್ರಾಬ್ಲಮ್ ಆಗ್ತಾಯಿದೆ. ಅದು ಸಾಲ್ವ್ ಮಾಡೋಕ್ಕೆ ನಾನು ಇದು ಕರ್ನಾಟಕ ರಾಜ್ಯ ಸರ್ಕಾರ CM ಅವರಿಗೆ ಪತ್ರ ಬರೆದಿದ್ದೆ ಹಾಗೂ ಜಿಲ್ಲಾ ಉಸ್ತುವಾರಿ ಅವ್ರಿಗೂ ಪತ್ರ ಬರೆದಿದ್ದೆ. 15 ದಿವಸ ಆದರೂ ಇನ್ನೂವರೆಗೂ ಇದು ರೆಸ್ಪಾನ್ಸ್ ಬಂದಿಲ್ಲ. ಅದ್ರ ಬಗ್ಗೆ ಏನೂ ರೆಸ್ಪಾನ್ಸ್ ಕೊಡ್ತಾಯಿಲ್ಲ ಅವರು. ಕಮಿಷ್ನರಿಗೆ ಕೋರ್ಟಿನ ಆದೇಶಕ್ಕೂ ಏನೂ ಬೆಲೆ ಇಲ್ಲ ಅಂತ ಇದು ಮಾಡ್ತಾಯಿದ್ದಾರೆ. ನಾನು ನಿಮ್ಮಲ್ಲಿ ಕೋರೋದು ಏನಂದರೆ, ನಂದು ಏನೇ ಪ್ರಾಬ್ಲಮ್ ಆದ ಮುನ್ಸಿಪಾಲ್ಟಿದು ಅಮೌಂಟ್ ಬರೋದು, ಅದು ನಿಮ್ಮ ಮೂಲಕ ನನಗೆ ಸಾಲ್ವ್ ಆಗಬೇಕಂತ ವಿನಂತಿ ಮಾಡ್ಕೋತೀನಿ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.